ನಮಸ್ಕಾರ, VGB news ಪರವಾಗಿ ಗಿರೀಶ್ ದೇವಸೂರ್. ಇವತ್ತು ನಮ್ಮೊಂದಿಗೆ ಒಬ್ಬ ವಿಶೇಷವಾದ ವ್ಯಕ್ತಿ ಇದ್ದಾರೆ. 2024 ಅಭಿಜಾತೆ ಮಹಿಳಾ ಬ್ರಾಹ್ಮಣರ ಮಹಿಳಾ ಸಂಘಟನೆಯ ಕಾರ್ಯಕ್ರಮ ಆದರೂ ಕೂಡ ಇಲ್ಲಿ ನಮ್ಮ ಜೊತೆ ಇರುವಂತಹ ವ್ಯಕ್ತಿ ಪರಿಸರ ಚಂದ್ರಶೇಖರ್ ಅಂತ ಹೇಳಿ ಈಗಾಗಲೇ ಗುರುತಿಸ್ಕೊಂಡಿರುವಂಥವ್ರು. ಸುಮಾರು 17ನೇ ವರ್ಷದಿಂದನೇ ಪರಿಸರಕ್ಕೆ ಸಂಬಂಧಪಟ್ಟ ಹೋರಾಟಗಳಲ್ಲಿ ತಮ್ಮನ್ನು ಕಾಯ ವಾಚ ಮನಸ ತೊಡಗಿಸ್ಕೊಂಡಿರುವಂಥವ್ರು. ಕೈಗಾ ಚಳವಳಿ ಇರ್ಬೋದು, ಅಪ್ಪಿಕೋ ಚಳವಳಿ ಇರ್ಬೋದು, ಅಂತೆಲ್ಲ ಸಂಪೂರ್ಣವಾಗಿ ತನ್ಮಯತೆಯಿಂದ ತಮ್ಮನ್ನು ತೊಡಗಿಸ್ಕೊಂಡಿರುವಂಥವ್ರು ಮತ್ತು ಪತ್ರಿಕೋದ್ಯಮದಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಂತಹ ಒಬ್ಬ ವ್ಯಕ್ತಿ. ಇವತ್ತು 2024 ಅಭಿಜಾತೆ ಕಾರ್ಯಕ್ರಮದ ಬಗ್ಗೆ ಕೆಲವು ಅವರ ಅಭಿಪ್ರಾಯಗಳನ್ನು ನಮ್ಮ ಮುಂದೆ ಮಂಡಿಸೋರಿದ್ದಾರೆ. ಇವರು ಅಖಿಲ ಭಾರತ ಮಹಾಸಭಾದ ಜಾಯಿಂಟ್ ಸೆಕ್ರೆಟರಿಯಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ನಾವೀಗ ಸಂದರ್ಶನ ಮಾಡೋಣ. ನಮಸ್ಕಾರ ಚಂದ್ರಶೇಖರ್ ಜಿ.
ಮೊದಲನೇದಾಗಿ ನಿಮ್ಮ VGB news channel ಅವರು ಒಂದು ಉತ್ತಮವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ನೀವೆಲ್ಲ ಪ್ರಜ್ಞಾವಂತರಿದ್ದೀರ, ಒಳ್ಳೆ ಕಾರ್ಯಕ್ರಮವನ್ನು ಜನರಿಗೆ ಕೊಡ್ತಾ ಇದ್ದೀರಾ. ಇವತ್ತು ಈ ಒಂದು ಅಭಿಜಾತೆ ಅಂತಕ್ಕಂಥ ಒಂದು ಸಮ್ಮೇಳನ ನಡೀತಾ ಇದೆ. ಇದು ಮೂರನೇ ಸಮ್ಮೇಳನ. ನಾನು ಎಲ್ಲ ಸಮ್ಮೇಳನ ಅಟೆಂಡ್ ಮಾಡಿದ್ದೀನಿ. ಮಹಿಳೆ ಸಮಾವೇಶ ಯಾಕೆ ಅಂತಕ್ಕಂಥ ಪ್ರಶ್ನೆ ಕೆಲವರು ಕೇಳ್ತಾಯಿದ್ರು ನನ್ನ, ಯಾಕೀಗ ಅನಿವಾರ್ಯತೆ ಇದೆಯಾ ಮಹಿಳಾ ಸಮಾವೇಶ ಅಂತ. ಮಹಿಳಾ ಸಮಾವೇಶ ಯಾಕೆ ಅನಿವಾರ್ಯತೆ ಇರುತ್ತೆ ಅಂದರೆ, ಒಬ್ಬ ಮಹಿಳೆ ಮನೆಯಲ್ಲಿ ಸರಿಯೋದ್ರೆ ಇಡೀ ಕುಟುಂಬ ಸರಿಯೋಗುತ್ತೆ. ಯಾಕೆಂದರೆ ಇವತ್ತು ಮಹಿಳೆಯರು ಅಂತಕ್ಕಂಥದ್ದು ಮೊದಲಿನ ಕಾಲದ ಥರ ಅಲ್ಲ, ಮನೇಲಿ ಕೂತ್ಕೊಂಡಿರೋ ಅಡುಗೆ ಮನೆಗೆ ಸೀಮಿತ ಆದಂಥ ಒಂದು ವ್ಯಕ್ತಿತ್ವ ಅಲ್ಲ. ಇವತ್ತು ಆಕಾಶದಲ್ಲಿ ಚಂದ್ರಯಾನಕ್ಕೆ ಹೋಗುವಂಥ ಪರಿಸ್ಥಿತಿ ಮಹಿಳೆಯರಲ್ಲಿ ಬಂದಿದೆ. ಇವತ್ತು ನಮ್ಮ ಆಲೋಚನೆಗಳು ಚಂದ್ರಯಾನದ ಕಡೆ ಇರಬೇಕು. ನಾವೆಲ್ಲ ಅಲ್ಪ ಮಾನವರು, ವಿಶ್ವಮಾನವ ಸಂದೇಶವನ್ನು ಕೊಡ್ತಕ್ಕಂಥ ಮಹಿಳೆಯರು ನಮ್ಮಲ್ಲಿದ್ದಾರೆ. ಝಾನ್ಸಿ ರಾಣಿ ಇರ್ಬೋದು, ಹಲವಾರು ಹೋರಾಟಗಾರರು, ನಮ್ಮ ಸ್ವತಂತ್ರ ಹೋರಾಟ ನಮ್ಮ ಹಿಂದೆ ನೋಡ್ತಾ ಇರ್ಬೋದು, ಸ್ವತಂತ್ರ ಹೋರಾಟಗಾರರು ಬ್ರಾಹ್ಮಣರುಗಳಿದ್ದಾರೆ. ಮಹಿಳೆಯರ ಪಾತ್ರ ತುಂಬ ದೊಡ್ಡದಿದೆ. ಇವತ್ತಿನ ಸಮ್ಮೇಳನದ ದೃಷ್ಟಿಯಿಂದ ನಾನು ಹೇಳಬೇಕು ಅಂದರೆ 2 ದಿನ ನಡೀತಾ ಇದೆ ಸಮ್ಮೇಳನ. 7-8 ಗೋಷ್ಠಿಗಳಿದೆ. ಗೋಷ್ಠಿಗಳು ಮತ್ತು ಎಲ್ಲ ಗಣ್ಯರು ಮಾತಾಡ್ತಾರೆ. ಅದು ಒಂದು ಪಾರ್ಟ್. ಆದರೆ ಮಹಿಳಾ ಸಮಾವೇಶ ಯಾಕೆ ಅಂತಕ್ಕಂಥದ್ದು, ಮಹಿಳೆಯರೆಲ್ಲ ಒಂದಾಗಲ್ಲ ಅಂತಕ್ಕಂಥ ಒಂದು ಎರಡು ಜಡೆ ಒಂದಾಗಲ್ಲ ಅಂತಕ್ಕಂಥ ಮಾತುಗಳನ್ನು ನಾವು ಗಾದೆಗಳನ್ನು ಕೇಳ್ತಾ ಇರ್ತೀವಿ. ಆದರೆ ಇವತ್ತು ಇಷ್ಟೆಲ್ಲ ಜಡೆಗಳೆಲ್ಲ ಒಂದಾಗಿದೆಯಲ್ಲ, ಅದರಲ್ಲೂ ಇನ್ನೊಂದಂದರೆ ಬ್ರಾಹ್ಮಣರೆಲ್ಲ ಒಂದಾಗಲ್ಲ ಅಂತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ಕೆಲವು ಮಾಧ್ಯಮಗಳು ನಾನು ನೋಡಿದ್ದೀನಿ. ಕೆಲವು ಮಾಧ್ಯಮಗಳು, ಆ ಒಂದು ಮಾಧ್ಯಮಕ್ಕೆ ಇದು ಉತ್ತರ ಅಂತಕ್ಕಂಥದ್ದು. ಇವತ್ತು ನೋಡಿ, ಸುಮಾರು 5-6 ಸಾವಿರ ಜನ ಇವತ್ತು ಶಂಕರ ಮಠದ ಆವರಣದಲ್ಲಿ ಸೇರಿರ್ತಕ್ಕಂಥದ್ದು ಒಂದು ಅದ್ಭುತವಾದಂಥ ವಿಸ್ಮಯವಾದಂಥ ಘಟನೆ ನಡೀತಾ ಇದೆ. ಎಲ್ಲ ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ನಡೀತಾ ಇದೆ. ಯಾಕೆಂದರೆ ಈ ಒಂದು ಸಮ್ಮೇಳನದ ಒಂದು ಕ್ರಿಯಾಶೀಲ ಶಕ್ತಿಯಾಗಿರ್ತಕ್ಕಂಥ ನಮ್ಮ ಅಶೋಕ್ ಆರ್ನಳ್ಳಿ ಸಾಹೇಬರು ಮಹಿಳೆಯರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತಕ್ಕಂಥದ್ದು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸೃಷ್ಟಿಯಾಗಿ 50 ವರ್ಷ ಆಗ್ತಾಯಿದೆ. ಅದರ ಮೊದಲನೇ ಕಾರ್ಯಕ್ರಮವಾಗಿ ಮಹಿಳಾ ಸಮ್ಮೇಳನವನ್ನು ಮಾಡ್ತಾಯಿದ್ದಾರೆ. ಅದು ಒಂದು ವಿಶೇಷವಾದಂಥ ಅಶೋಕ್ ಕಾರ್ನಳ್ಳಿಯವರು ಮಾತೃ ಹೃದಯ ಒಂದು ಹೊಂದಿರತಕ್ಕಂಥ ವ್ಯಕ್ತಿ. ಮತ್ತು ಮಹಿಳೆಯರು ಇದರಲ್ಲಿ ತುಂಬ ಜನ ಪಾಲ್ಗೊಳ್ತಾ ಇದ್ದಾರೆ. ನಾನು ಹೊಸ ಮುಖಗಳನ್ನು ನಾಡ್ತಾ ಇದ್ದೇನೆ. ಯಾಕೆ ನಾನು ಹೈಸ್ಕೂಲ್ ಡೇಸಿಂದನೂ ಸಹ ನಾನು ಬ್ರಾಹ್ಮಣ ಮಹಾಸಭಾದ ಒಡನಾಡಿಯಾಗಿ ಕೆಲಸವನ್ನು ಮಾಡ್ಕೊತ ಬರ್ತಾಯಿದ್ದೀನಿ. ಎಲ್ಲ ಪದಾಧಿಕಾರಿಗಳಾಗಿ, ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ಎಲ್ಲ ಅಧ್ಯಕ್ಷರ ಜೊತೆನೂ ಕೆಲಸ ಮಾಡಿದ್ದೀನಿ. ಅದೊಂದು ವಿಶೇಷ, ನನ್ನ ಒಂದು ವಿಶೇಷ. ಇವತ್ತು ನಮ್ಮ ಅಶೋಕ್ ಕಾರ್ನಳ್ಳಿ ಅವ್ರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇರೋದು. ಮಹಿಳೆಯರಲ್ಲಿ ಯಾಕೆ ಈ ಎಲ್ಲ ನಡೀತಾ ಇದೆ ಅಂತಂದರೆ, ಮಹಿಳೆಯಲ್ಲಿರ್ತಕ್ಕಂಥ ಆಗು ಹೋಗುಗಳು ಒಂದು ಆತ್ಮಾವಲೋಕನ ಸಭೆಯಾಗಿ ಇದು ಸಮ್ಮೇಳನ ಪರಿವರ್ತನೆ ಆಗಬೇಕು. ಇವತ್ತು ಎಂಟ್ರಪ್ರಿನರ್ ಆಗಬೇಕಾಗತ್ತೆ, ಬಿಸ್ನೆಸ್ ಮ್ಯಾನ್ಗಳನ್ನು ಹೊಸ ಸೃಷ್ಟಿ ಆಗಬೇಕು, ಟೆಕ್ನಿಕಲ್ ಸ್ಕಿಲ್ ಆಗಬೇಕು, ಮತ್ತು ಡಿಜಿಟಲ್ ಮಾಧ್ಯಮಗಳಿರ್ಬೋದು. ಯಾಕೆಂದರೆ ನಮ್ಮ ಅಮೃತ ಹರೀಶ್ ಅವರಿದ್ದಾರೆ ಡಿಜಿಟಲ್ ಮಾಧ್ಯಮದಲ್ಲಿ, ಅವರು ಸಹ ನಿಮ್ಮ VGPಯ ಸಹಪಾಠಿಯಾಗಿದ್ದಾರೆ. ಅಂಥ ಒಂದು ವಿಶೇಷ ಪ್ರತಿಭೆಯನ್ನು ನಾನು ನೋಡಿದಾಗ ಖುಷಿಯಾಗುತ್ತೆ. ಇವತ್ತು ಎಲ್ಲೋ ಒಂದು ಪ್ರತಿಭೆಗಳನ್ನು ಹೊರತರ್ತಕ್ಕಂಥ ಕೆಲಸಗಳು ಮಾಧ್ಯಮಗಳು ಮಾಡಬೇಕಾಗುತ್ತೆ. ನಿಮ್ಮಂಥ ಮಾಧ್ಯಮಗಳಲ್ಲಿ ಪ್ರತಿಭೆಗಳನ್ನು ಹೊರತರ್ತಕ್ಕಂಥ ಕೆಲಸಗಳಾಗಬೇಕಾಗತ್ತೆ. ಈ ಇದ್ರಲ್ಲಿ ಏನಾಗಿದೆ, ಒಂದು ಅನಾವರಣಗಳಾಗ್ತಾ ಇದೆ. ಬರೀ ಸ್ಟಾಲ್ಗಳಿರ್ಬೋದು, ವ್ಯಾಪಾರದ ವ್ಯವಹಾರ ಇರ್ಬೋದು, ಮತ್ತು ಹಣಕಾಸಿನ ಟರ್ನ್ ಓವರ್. ಇವತ್ತು ಹೆಂಗಸರಿಗೆ ನಾನು ಈ ಮಾಧ್ಯಮದ ಮೂಲಕ ಹೇಳೋದೇನಂತಂದರೆ, ಹಣಕಾಸು ನಿರ್ವಹಣೆಯನ್ನು ಕಲ್ತ್ಕೊಳ್ಳಿ. ನಿಮ್ಮ ಹಣವನ್ನು ಸರಿಯಾದ ಜಾಗದಲ್ಲಿ ಹೂಡಿಕೆಯನ್ನು ಮಾಡಿ, ಮತ್ತು ಎಲ್ಲೆಲ್ಲೋ ಹಾಕಿ ಹಣ ಕಳ್ಕೊಬೇಡಿ. ಯಾಕಂದರೆ ಇವತ್ತು ಹಲವಾರು ಪ್ರಸಂಗಗಳನ್ನು ನಾವು ನೋಡಿ ಹಣ ಕಳ್ಕೊಂಡಿರ್ತಕ್ಕಂಥ ಅತಿ ಹೆಚ್ಚು ಬ್ರಾಹ್ಮಣರು ನಾವು ಕಳ್ಕೊಂಡಿದ್ದು ನೋಡ್ತಾ ಇದ್ದೀವಿ. ಆದ್ದರಿಂದ ಸೇಫ್ ಆ್ಯಂಡ್ ಸೆಕ್ಯೂರಿಟಿ ಆಗಿರೋ ಕಡೆ ಹಣವನ್ನು ಹೂಡಿಕೆ ಮಾಡಿ. ಮಹಿಳೆಯರಲ್ಲಿ ಯಾವ್ಯಾವ ರೀತಿ ಜಾಗೃತಿ ಆಗಬೇಕು ಅಂತಂದರೆ, ಲೌಕಿಕ ಮತ್ತು ಪಾರಮಾರ್ಥಿಕ. ಲೌಕಿಕ ಅಂದರೆ ನಾನು ಹೇಳ ಹಣ ಮತ್ತು ವ್ಯವಹಾರಗಳು. ನೀವು ಆಸ್ತಿ ತೆಗೆದುಕೊಳ್ಬೇಕಾದ್ರೆ ನಿಮ್ಮ ಹಕ್ಕು ಎಷ್ಟಿದೆ, ನಿಮಗೆ ಬರಬೇಕಾದಂಥ ಪಾಲು ಎಷ್ಟಿದೆ, ಅದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಯಾಕೆಂತಂದರೆ ಇವತ್ತು ಜಗತ್ತಿನಲ್ಲಿ ನಾವು ಅಂದ್ಕೊಂಡಿರೋ ಥರ ಇಲ್ಲ, ಎಲ್ಲ ಭ್ರಮೆನಲ್ಲಿದ್ದೀವಿ ನಾವು, ಎಲ್ಲ ಸರಿ ಹೋಗಿದೆ, ಎಲ್ಲರೂ ಸರಿ ಅಂತ. ಅದೆಲ್ಲ ತುಂಬ ಕಷ್ಟ ಇದೆ. ಲೌಕಿಕ ವ್ಯವಹಾರದಲ್ಲಿ ನಿಮ್ಮ ಹಣಕಾಸಿನ ನಿರ್ವಹಣೆ ಸರಿಯಾಗಿ ಮಾಡ್ಕೊಳ್ಳಿ. ನಿಮ್ಮ ದೇಹವನ್ನು ಸರಿಯಾಗಿ ಇಟ್ಕೋಬೇಕು, ಆರೋಗ್ಯದ ಕಡೆ ಗಮನ ಕೊಡಿ. ಇವತ್ತು.